Janardhana Reddy ಕ್ಷಮಿಸಿದ್ಯಾಕೆ? Twitter ನಲ್ಲಿ Siddaramaiah ಲೇವಡಿ. ಮುಖ್ಯಮಂತ್ರಿ Siddaramaiah ನವರು BJP ನಾಯಕರ ವಿರುದ್ಧ ಸರಣಿ ಟ್ವೀಟ್ಗಳನ್ನ ಮಾಡ್ತಾ ಇದ್ದಾರೆ. Janardhana Reddy ಕರಾವಳಿಯ ಪರಿಸ್ಥಿತಿಗಳ ಬಗ್ಗೆ ಹಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ. Janardhana Reddy ಅವ್ರನ್ನ ರಾಜ್ಯದ ಹಿತಕ್ಕಾಗಿ ಕ್ಷಮಿಸಿದ್ದೀನಿ ಅಂತ ಯಡಿಯೂರಪ್ಪ ನೀಡಿದ ಹೇಳಿಕೆ ಪತ್ರಿಕೆಯೊಂದರಲ್ಲಿ ಪ್ರಕಟವಾಗಿದೆ. ಇದನ್ನ ಟ್ವೀಟ್ ಮಾಡಿರುವ Siddaramaiah ನವರು ರಾಜ್ಯದ ಹಿತ ಅಂದ್ರೆ ಏನು ಅಂತ ಯಡಿಯೂರಪ್ಪನವ್ರನ್ನ ಪ್ರಶ್ನೆ ಮಾಡಿದ್ದಾರೆ. At the rate Siddaramaiah Twitter account ಮೂಲಕ ಶುಕ್ರವಾರ ಬೆಳಗ್ಗೆ ಸರಣಿ ಟ್ವೀಟ್ಗಳನ್ನ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರಿಗೆ ಸಿಬಿಐಗೆ ನಿರ್ದೇಶನ ಕೊಟ್ಟು Janardhana Reddy ಅವರನ್ನ ಕ್ಷಮಿಸುವಂತೆ ಕೇಳಿದ್ದೀರಾ ಅಂತ ಲೇವಡಿ ಮಾಡಿದ್ದಾರೆ. B Sriramulu ಪರವಾಗಿ Janardhana Reddy ಪ್ರಚಾರ ಮಾಡ್ತಾ ಇದ್ದಾರೆ. ಇದನ್ನೇ ಪ್ರತಿಪಕ್ಷಗಳು ಅಸ್ತ್ರವಾಗಿ ಮಾಡಿಕೊಂಡಿದ್ದು BJP ನಾಯಕರ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದೆ. ಇನ್ನು Siddaramaiah ಅವರು ಈ ಕುರಿತು ಸರಣಿ ಟ್ವೀಟ್ಗಳನ್ನ ಮಾಡಿದ್ದಾರೆ. ಇದು ಆಸಕ್ತಿದಾಯಕವಾಗಿದೆ. ಯಡಿಯೂರಪ್ಪ ಅವರು Janardhana Reddy ಅವರನ್ನ ರಾಜ್ಯದ ಹಿತಕ್ಕಾಗಿ ಕ್ಷಮಿಸಿದ್ದಾರೆ ಅಂತ Siddaramaiah ಅವರು Twitter ನಲ್ಲಿ ಲೇವಡಿ ಮಾಡಿದ್ದಾರೆ. ಇನ್ನು ಕರಾವಳಿಯ ಮೂರು ಕ್ಷೇತ್ರಗಳಲ್ಲಿ ಸಂವಿಧಾನ ವಿರೋಧಿಗಳು ಮಾತ್ರವಲ್ಲ, ಮನುಷ್ಯ ವಿರೋಧಿಯಾಗಿರುವ BJP ಸಂಸದರನ್ನ ಜನರು ಆಯ್ಕೆ ಮಾಡಿದ್ದಾರೆ. BJP ನಾಯಕರಿಗೆ ಜನರು ನೆಮ್ಮದಿಯಿಂದ ಬದುಕೋದು ಬೇಕಿಲ್ಲ. ಅವ್ರಿಗೆ ಜನ ಹೊಡಿಬೇಕು, ಕಡಿಬೇಕು, ಅಮಾಯಕರು ಸಾಯೋ ಬೆಂಕಿಯಲ್ಲಿ ರಾಜಕೀಯವನ್ನ ಬೇಳೆ ಬೇಯಿಸ್ಕೋಬೇಕು. ಕರಾವಳಿಯಲ್ಲಿ ಉಗ್ರಗಾಮಿಗಳಿದ್ದಾರೆ, ಜಿಹಾದಿಗಳಿದ್ದಾರೆ ಅಂತ BJP ನಾಯಕರು ತಮ್ಮ ಊರಿನ ರಾಜ್ಯದ ಮಾನವನ್ನ ಕಳೀತಾ ಇದ್ದಾರೆ. ಕಳೆದ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಕೋಮು ಭಾವನೆಯ ಬೆಂಕಿ ಉಗುಳುವ ಭಾಷಣವನ್ನ ಮಾಡಿದ್ರು. ಆದ್ರೆ BJP ಗೆದ್ದಿರೋದು ಕೇವಲ ನಾಲ್ಕು ಸ್ಥಾನ ಅಂತ Siddaramaiah ವ್ಯಂಗ್ಯ ಮಾಡಿದ್ದಾರೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ಏಳು Congress ನ ಶಾಸಕರು ಇದ್ದಾರೆ. ಮುಸ್ಲಿಂ, ಕ್ರಿಶ್ಚಿಯನ್, ಜೈನ ಎಲ್ಲರೂ ಇದ್ದಾರೆ. ಇಲ್ಲಿ ಈಗಲೂ Congress, ಮುಂದೆಯೂ Congress ಅಂತ Siddaramaiah ವಿಶ್ವಾಸವನ್ನ ವ್ಯಕ್ತಪಡಿಸ್ತಾರೆ.